ಸೀರಿಯಲ್ ಇಂದ ರೋನಿ ಮೂಲಕ ದೊಡ್ಡ ಮಟ್ಟದಲ್ಲಿ ಕನ್ನಡಕ್ಕೆ Mass ಹೀರೋ ಆಗಿ ಬಂದವರು ಕಿರಣ್ ರಾಜ್. ಕಿರಣ್ ರಾಜ್ ನಾಯಕರಾಗಿರುವ ರೋನಿ ಚಿತ್ರ ಆಗಸ್ಟ್ 30ರಂದು ಬಿಡುಗಡೆಯಾಗ್ತಾ ಇದೆ. ಇತ್ತೀಚೆಗೆ ಈ ಚಿತ್ರಕ್ಕೆ ಸೆನ್ಸಾರ್ ನಡೆದಿದ್ದು UA ಪ್ರಮಾಣ ಪತ್ರ ಸಿಕ್ಕಿದೆ. ಸ್ಟಾರ್ ಕ್ರಿಯೇಷನ್ ಬ್ಯಾನರ್ ಅಡಿಯಲ್ಲಿ ಚಂದ್ರಕಾಂತ್ ಪೂಜಾರಿ, ಉಮೇಶ್ ಹೆಗ್ಡೆ ಈ ಸಿನಿಮಾಕ್ಕೆ ಬಂಡವಾಳ ಹೂಡಿದ್ದಾರೆ. ನಟ ಕಿರಣ್ ರಾಜ್ ಅವರು ರೋನಿ ಸಿನಿಮಾದಲ್ಲಿ ನಟಿಸಿದ್ದು, ಕೆಲ ದಿನಗಳ ಹಿಂದೆ ಚಿತ್ರದ ಟೀಸರ್ ರಿಲೀಸ್ ಆಗಿತ್ತು. ಈ ಸಿನಿಮಾದಲ್ಲಿ Mass ಅಂಶಗಳ ಜೊತೆಗೆ ಕಿರಣ್ ರಾಜ್ ಅವರ ಅಭಿಮಾನಿಗಳಿಗೆ ಇಷ್ಟ ಆಗುವಂತ ವಿಷಯಗಳನ್ನ ಒಳಗೊಂಡಿದೆ. ಈ ಚಿತ್ರದ ಮೂಲಕ ಬೆಳ್ಳಿ ತೆರೆ ಮೇಲೆ ಅದ್ದೂರಿಯಾಗಿ ಬರಲು ರೆಡಿಯಾಗಿರುವ ಅವರೀಗ ಸಿನಿಮಾ ಕಡೆಗೆ ಹೆಚ್ಚು ಗಮನವನ್ನ ನೀಡ್ತಿದ್ದಾರೆ. ಈ ಚಿತ್ರದಲ್ಲಿ ಗ್ಯಾಂಗ್ಸ್ಟರ್ ಕತೆ Mass ಅಂಶಗಳನ್ನ ಒಳಗೊಂಡಿದ್ರು ಇದು ಪಕ್ಕಾ ಕೌಟುಂಬಿಕ ಚಿತ್ರ. ಸೆಂಟಿಮೆಂಟ್ ಸಹ ಸ್ವಲ್ಪ ಹೆಚ್ಚಾಗಿಯೇ ಇದೆ. 6 ಫೈಟ್ಗಳಿಗೆ ವಿನೋದ್ ಮಾಸ್ಟರ್ ಅವರೇ ಸಾಹಸ ನಿರ್ದೇಶನ ಮಾಡಿದ್ದಾರೆ. ಸುಮಾರು 85 ದಿನಗಳ ಚಿತ್ರೀಕರಣ ನಡೆದಿದೆ. ಬಹುನಿರೀಕ್ಷಿತ ರೋನಿ ಚಿತ್ರದ ಆಡಿಯೋ ಹಕ್ಕನ್ನ ಪ್ರತಿಷ್ಠಿತ ಆಡಿಯೋ ಕಂಪನಿ ಟಿ ಸೀರೀಸ್ ಭಾರಿ ಮೊತ್ತಕ್ಕೆ ಖರೀದಿಸಿದೆ. ಮಣಿಕಾಂತ್ ಕದ್ರಿ ಚಿತ್ರಕ್ಕೆ 5 ಹಾಡುಗಳನ್ನ ಸಂಯೋಜಿಸಿದ್ದು, ಕಾಂತಾರ ಖ್ಯಾತಿಯ ಪ್ರಮೋದ್ ಮರವಂತೆ 5 ಹಾಡುಗಳನ್ನ ಬರೆದಿದ್ದಾರೆ. ಕುನಾಲ್ ಗಾಂಜವಾಲ್, ಹನ್ಸಿಕಾ ಅಯ್ಯರ್, ಶ್ವೇತಾ ಮೋಹನ್ ಅವರಂತಹ ಹೆಸರಾಂತ ಗಾಯಕರು ರೋನಿ ಚಿತ್ರದ ಹಾಡುಗಳನ್ನ ಹಾಡಿದ್ದಾರೆ. ಚಿತ್ರದಲ್ಲಿ ಸಮೀಕ್ಷಾ, ಅಪೂರ್ವ, ಆರಾಧ್ಯ ಮೂವರು ನಾಯಕಿಯರಿದ್ದು, ಪೋಷಕ ಪಾತ್ರದಲ್ಲಿ ರವಿಶಂಕರ್, ಮಂಜು, ಉಗ್ರಂ ರವಿ, ಗಿರೀಶ್ ಹೆಗ್ಡೆ, ಬೇಡ ಸುರೇಶ್, ಮೈಕೋ ನಾಗರಾಜ್, ಹಾಗೆ ಸುಜಯ್ ಶಾಸ್ತ್ರಿ, ಲಕ್ಷ್ಮೀ ಸಿದ್ದಯ್ಯ, ಅನಿಲ್ ಯಾದವ್, ಶ್ರೀಧರ್, ಮಂಡ್ಯ ರಮೇಶ್ ಹೀಗೆ ದೊಡ್ಡ ತಾರಾ ಬಳಗವೇ ಈ ಚಿತ್ರದಲ್ಲಿದೆ. ಒಟ್ನಲ್ಲಿ ರೋನಿ ಒಂದು Mass ಎಂಟರ್ಟೈನರ್ ಚಿತ್ರ ಆಗಿದ್ದು, ಈ ಕಥೆಯಲ್ಲಿ ರೋನಿ ಒಬ್ಬ ಬಲಿಪಶು. ಸಮಾಜದಲ್ಲಿ ಬಲಿಪಶುವಾದವರು ವಿಲನ್ ಆಗ್ತಾರೆ, ಆದ್ರೆ ರೋನಿ ಸಮಾಜಕ್ಕೆ ನಾಯಕನಾಗ್ತಾನೆ. ಇದೇ ರೋನಿ ಸಿನಿಮಾದ ಒನ್ ಲೈನ್ ಸ್ಟೋರಿ.